हर कोई आता है, आके चला जाता है, कोई न ठहरा यहाँ, ना ठहर पाता है। हर कोई आता है, आके चला जाता है, कोई न ठहरा यहाँ, ना ठहर पाता है। हर कोई आता है, आके चला जाता है, कोई न ठहरा यहाँ, ना ठहर पाता है। ईश्वर के बंदे कर ले ईश्वर की आराधना, पुण्य की पूंजी भर ले, बाद में न पछताना। हर कोई आता है, आके चला जाता है, कोई न ठहरा यहाँ, ना ठहर पाता है। वक्त को किस तरह से तूने बर्बाद किया, लगा ले हिसाब अब तू कितना बाद किया।
वक्त को किस तरह से तूने बर्बाद किया, लगा ले हिसाब अब तू कितना बाद किया। कैसा गुरूर है, मैं मैं क्यों करता है, अंतर में झांक ले क्या क्या तू भरता है। जो किया वो भरना पड़ेगा, फिर तू क्यों रोता है।
ಪದ್ಮಾ ಅಕ್ಕವರು ಬಹಳಷ್ಟು ಉತ್ಸಾಹ ಉಲ್ಲಾಸದಿಂದ
हर कोई आता है आके चला जाता है, कोई न ठहरा यहाँ ना ठहर पाता है।
ಪ್ರತಿಯೊಂದು ಕಾರ್ಯನೂ ಕೂಡ ಬಹಳಷ್ಟು ಉತ್ಸಾಹದಿಂದ, ಯಾವುದೇ ಸೇವಾ ಮಾಡಿದ್ರು ಬಹಳ ಪ್ರೀತಿಯಿಂದ, ತುಂಬ ಉತ್ಸಾಹದಿಂದ ಮಾಡ್ತಾರೆ. ಮತ್ತೆ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಇದ್ದಾರೆ, ಎಲ್ಲರನ್ನೂ ಖುಷಿ ಪಡಿಸ್ತಾರೆ. ಅವತ್ತು ವಿಶೇಷವಾಗಿ ದಿನ ಇದು. ಹಾಗೆ ಬಾಗಲಕೋಟೆಯಲ್ಲಿ ಸುಂದರವಾದಂಥ ಬಾಬಾವರ ಮನೆಯನ್ನು ಕೂಡ ತಯಾರು ಮಾಡಿ ಬಹಳಷ್ಟು ಪರಿಶ್ರಮದಿಂದ ಬಾಬಾವರ ಮನೆಯ ನಿರ್ಮಾಣವನ್ನು ಮಾಡಿ ಸುಂದರವಾದಂಥ ತಯಾರು ಮಾಡಿ ಹೋದರು. ಹಾಗೆ ಯಾವುದೇ ಸೇವೆಯನ್ನ ಬೆಳಗಾವಿ ಮಾಡಿದಂತಹ ಖುಷಿ ಖುಷಿಯಿಂದ ಮಾಡ್ತಾರೆ.
दुनिया को पाने सिकंदर क्या से क्या कर गया, गया जब वो जहाँ से खाली हाथ ही गया।
ಇವತ್ತು ಬೆಳಗಾವಿ ಸೇವಾ ಮಾಡಿದ್ರಿ, ಮರುದಿನನೇ ಬಂದು ನೋಡ್ರಿ ಸೇವಾ, ಖುಷಿಯಿಂದ ಬೆಳಗಾವಿ ಸೇವಾ ಮಾಡ್ತೀವಿ. ಅದು ಕೂಡ ಕುಂದು ಕೊರತೆ ಇರತಕ್ಕಂಥದ್ದು. ಬಹಳ ಖುಷಿಯಿಂದ ಮಾಡ್ತಾರೆ.
दुनिया को पाने सिकंदर क्या से क्या कर गया, गया जब वो जहाँ से खाली हाथ ही गया।
ನೋಡ್ರಿ, ಅಕಸ್ಮಾತ್ ಇವತ್ತು ಮ್ಯಾನೇಜರ್ ಸೇವಾ ಇವತ್ತು ಬಂದ ತಕ್ಷಣ ಸೇವಾ ಮಾಡಿ ಹೇಳ್ತಾರೆ, ಬಹಳ ಖುಷಿಯಿಂದ ಸೇವಾ ಮಾಡ್ತಾರೆ.
तन्हा सा था वो मंजर भीड़ भरे इस जग में, तुझको संभलना है जीवन के पग पग में।
ಯಾವುದೇ ಆಗಲಿ ಆಗಲಿ, ಯಾವುದು ಮಾಡಿದ್ರು ಕೂಡ ಮಾಡಿ ನೋಡ್ರಿ, ಖುಷಿ ಇರ್ತದೆ. ಇವಾಗ ಬಂದ ಶಕ್ತಿಯಿಂದ ಮಾಡ್ಕೊಂಡು ಸೇವಾ ಮಾಡ್ತಾರೆ.
ईश्वर को साथी बना ले, वक्त चला जाता है।
ಅದರಂತೆ ಅವರಂತೆಯೇ ಅನುಕರಣೆ ಮಾಡ್ತಾ ಪ್ರಕಾಶ್ ಅಣ್ಣವರು ತಮ್ಮ ಜೀವನ ಇರ್ಬೋದು, ಅವರು ತಮ್ಮ ವಿಚಾರ, ಸಮಯ, ಶಕ್ತಿ, ಶ್ವಾಸ ಎಲ್ಲ ಪ್ರಕಾರದಿಂದನೂ ಕೂಡ ಸೇವಾ ಮಾಡ್ತಾರೆ.
हर कोई आता है आके चला जाता है, कोई न ठहरा यहाँ ना ठहर पाता है।
ಅವ್ರ ಮನೆಯವರೆಲ್ಲರೂ ಕೂಡ ಬಾಬಾವ್ರ ಮೇಲೆ ಬಹಳ ಸೇವೆ ಮಾಡ್ತಾರೆ.
हर कोई आता है आके चला जाता है, कोई न ठहरा यहाँ ना ठहर पाता है।
ಆ ರೀತಿಯಾಗಿ ಒಂದು ಇಲ್ಲಿ ಬಾಗಲಕೋಟೆಯೊಳಗೆ ಎರಡು ಸೆಂಟರ್ ಅದಕ್ಕೆ ಈ ರೀತಿ ಬಾಬಾ ತಮ್ಮ ಸೇವೆಯನ್ನು ಮಾಡ್ಕೊಂಡು ಇದ್ದಾರೆ.
ईश्वर के बंदे कर ले ईश्वर की आराधना, पुण्य की पूंजी भर ले, बाद में न पछताना।
ಅದಕ್ಕೆ ಈ ಸಮಯದಲ್ಲಿ ಈ ಸಂಗಮದಲ್ಲಿ ಎಲ್ಲನೂ ಕೂಡ ಸಮಯದಲ್ಲಿ ಎಲ್ಲರೂ ಕೂಡ ಇಪ್ಪತ್ತ ಮೂರು ಜನ್ಮಗಳ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಅವರಂತೆ ನಾವು ಕೂಡ ಸೇವಾ ಮಾಡಿ ಇಪ್ಪತ್ತೊಂದು ಜನ್ಮದ ಪ್ರಾಪ್ತಿ ಮತ್ತೆ ಸತ್ಯುಗದಲ್ಲೂ ಕೂಡ ಏನೋ ಸುಖ ಕೊರತೆ
हर कोई आता है आके चला जाता है, कोई न ठहरा यहाँ ना ठहर पाता है, कोई न ठहरा यहाँ ना ठहर पाता है, कोई न ठहरा यहाँ।
ಅದಕ್ಕಾಗಿ ನಾವೆಲ್ಲ ಬಾಬಾ ಮಕ್ಕಳು ಸದ್ಭಾವದನ್ನು ಸಹ ಭಾಗ್ಯಶಾಲಿಯಾಗಿ ಜೊತೆಯಾಗಿದ್ರೆ ಭಾಗ್ಯ ಬರುತ್ತೆ. ಭಾಗ್ಯವನ್ನು ಕೊಡ್ತಕ್ಕಂಥ ಭಗವಂತನ ಮಕ್ಕಳಾಗಿ ಇನ್ನು ಜಗತ್ತಿನಲ್ಲಿ ಭಗವಂತನನ್ನು ಹುಡ್ಕಾಡ್.
ಇದ್ದಾರೆ. ಆದ್ರೆ ನಾವು ಆ ಭಗವಂತನಿಂದ ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದೇವೆ.
ना ठहर पाता है।
ಅದಕ್ಕಾಗಿ ಎಲ್ಲರೂ ಕೂಡ ಸೇವೆಯನ್ನು ಮಾಡಿ ಪ್ರಾಪ್ತಿ ಮಾಡ್ಕೊಳ್ಳಿ. ತಾವು ಕೂಡ ಭಾಗ್ಯವಂತರದಿರಿ.
ವಿಶ್ವ ನಾಟಕ ರಂಗಮಂಚದ ಮೇಲೆ ಅನೇಕ ಆತ್ಮಗಳು ಪಾತ್ರ ಅಭಿನಯ ಮಾಡೋದಕ್ಕಾಗಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಬಾಬಾ ಭವಿಷ್ಯದಲ್ಲಿ ನಮಗೆಲ್ಲ ಪ್ರಾಪ್ತಿಯನ್ನು ಕೊಡ್ತಾರೆ. ಈ ವರ್ತಮಾನ ಸಮಯದಲ್ಲಿನೂ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಸದಾ ತಮ್ಮನ್ನು ತಾವು ನೆನಪು ಮಾಡ್ಕೊಳ್ಳಿ.
ಇಂತಹ ಅದ್ಭುತವಾದಂತಹ ನಾಟಕದಲ್ಲಿ ರಾಜಯೋಗಿನಿ ಪದ್ಮಾ ಅಕ್ಕನವರು ಕೂಡ ಪರಮಧಾಮದಿಂದ ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡಲು ಸಾಕಾರ್ಯ ಸೃಷ್ಟಿ ಮೇಲೆ ತಮ್ಮ ಪಾತ್ರವನ್ನು ಅಭಿನಯಿಸಿ ಹೊರಟು ಹೋದರು.
ಅಮೃತ ವೇಳೆನೇ ಏನಂತ, ನನ್ನಂಥ ಭಾಗ್ಯವಂತ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಯಾಕೆಂದರೆ ನಮ್ಗೆ ಯಾರು ಸಿಕ್ಕಿದ್ದಾರೆ? ಸ್ವತಃ ಭಾಗ್ಯ ವಿಧಾತ ಭಗವಂತ ಸಿಕ್ಕಿದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ನೆನಪು ಮಾಡ್ಕೊಳ್ರಿ, ಅದರಿಂದ ನಿಮಗೆ ಖುಷಿ ಆಗ್ತದೆ. ನಾವು ಯಾರ ಮಕ್ಕಳಿದ್ದೇವೆ, ಏನು ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದೇವೆ ಅಂತಕ್ಕಂಥದ್ದು ನೆನಪು ಮಾಡಿದೆ ಅಂದರೆ ಖುಷಿ ಆಗ್ತದೆ.
ವರ್ತಮಾನ ಸಮಯದ ಪಾತ್ರವನ್ನು ಮಾಡಿ ಭವಿಷ್ಯದ ಪಾತ್ರವನ್ನು ಮಾಡುವುದಕ್ಕಾಗಿ ನಮ್ಮೆಲ್ಲರಿಗೂ ದಾರಿದೀಪವಾದರು.
ಅದಕ್ಕೆ ನಾವು ಇವತ್ತು ಪದ್ಮಾಕರ
ಪದ್ಮಾ ಅಕ್ಕನವರ ವಿಶೇಷತೆಗಳನ್ನು ಅವರ ಜೀವನದಲ್ಲಿ ನೋಡಿದಾಗ ಅವರಲ್ಲಿ ವಿಶೇಷವಾಗಿರುವಂತಹ ಗುಣಗಳು ಅಂತಂದರೆ ಧೈರ್ಯ, ಸಾಹಸ, ಉಮಂಗ, ಉತ್ಸಾಹ, ಪರಿಶ್ರಮ, ಅವಿರತ ಪ್ರಯತ್ನ ಮಾಡುವಂಥವರಾಗಿದ್ದರು.
ವತಿಯಿಂದ, ಪದ್ಮಾಕರ ಪ್ರತಿಯಾಗಿಯೇ ನಾವೆಲ್ಲರೂ ಕೂಡ ಸಂಘಟನೆಯಲ್ಲಿ ಕೂಡಿದ್ದೇವೆ. ಅದಕ್ಕೆ ಅವರು ಕೂಡ ನೋಡ್ತಾ ಇದ್ದಾರೆ, ನಮ್ಮ ಸಂಘಟನೆಯನ್ನು ಖುಷಿ ಪಡ್ತಾ ಇದ್ದಾರೆ. ಮತ್ತೊಂದು ಜನ್ಮವನ್ನು ಪಡೆದಿದ್ದಾರೆ, ಆದ್ರೆ ಮತ್ತೇನು ಮಾಡ್ತದೆ, ಆತ್ಮ ಸೂಕ್ಷ್ಮದಲ್ಲಿ ನೋಡ್ತಾ ಇರ್ತದೆ. ಅದಕ್ಕಾಗಿ ಅವ್ರಿಗೂ ಕೂಡ ನಾವು ಶ್ರದ್ಧಾಂಜಲಿ ಬೇಡ ಈಗ.
ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಈಶ್ವರೀಯ ಸೇವೆಯಲ್ಲಿ ತೊಡಗಿಸಿ ಈ ವಿಶ್ವದ ಆತ್ಮಗಳ ಕಲ್ಯಾಣಕ್ಕಾಗಿ, ವಿಶ್ವದ ಆತ್ಮಗಳ ಸೇವೆಗಾಗಿ, ವಿಶ್ವದ ಪರಿವರ್ತನೆಗಾಗಿ, ನವ ವಿಶ್ವದ
ಅವರು ಕೂಡ ತಮ್ಮ ಶ್ರೇಷ್ಠ ಜೀವನದಲ್ಲಿ ಭಾಗ್ಯವಂತರಾಗಿ ಅವ್ರಿಗೂ ಕೂಡ ನಾವು ಶುಭಾಶಯಗಳನ್ನು ಹೇಳೋಣ.
ಪದ್ಮಾಕವ್ರ ಬಗ್ಗೆ ನನಗಿಂತೂ ಹೆಚ್ಚು ತಾವೆಲ್ಲ ಅಕ್ಕಂದ್ರೆ ಹೇಳಿದಿರಿ.
ನಿರ್ಮಾಣಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಹಗಲಿರುಳು ಶ್ರಮಿಸಿ ಅನೇಕ ಆತ್ಮಗಳ ದುಃಖಿ, ಅಶಾಂತ, ವಂಚಿತ ಆತ್ಮಗಳಿಗೆ ಸುಖ ಶಾಂತಿಯನ್ನು ನೀಡುವುದಕ್ಕಾಗಿ ಪರಮಾತ್ಮನ ಸತ್ಯ ಪರಿಚಯವನ್ನು ಕೊಟ್ಟು ಪರಮಾತ್ಮನ ಜೊತೆಗೆ ಸರ್ವ ಸಂಬಂಧದ ಅನುಭವ ಮಾಡುವಂತಹ ವಿಧಿಯನ್ನು ತಿಳಿಸಿ ಪರಮಾತ್ಮನಿಗಾಗಿ ಹುಡುಕ್ತಾ ಇರುವಂಥ ಆತ್ಮಗಳಿಗೆ ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸಿ ತಮ್ಮ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯಿಂದ ಹೇಗೆ ಅನುಭವ ಮಾಡಬೇಕು ಎನ್ನುವುದನ್ನು ಅನೇಕ ಆತ್ಮಗಳಿಗೆ ಮಾರ್ಗದರ್ಶಿಯಾಗಿ ತಿಳಿಸಿಕೊಟ್ಟರು.
ಒಂದೇ ಮಾತು ಹೇಳೋದಾದರೆ, ಜ್ಞಾನ ಮಾರ್ಗದಲ್ಲಿ ಬಂದಾಗ ನಾನು ಮೊದಲು ಬಂದಿದ್ದೆ, ತಂದೆ ತಾಯಿ ಬಂದಿದ್ದರು. ಅವರನ್ನು ತರಬೇಕಂತಕ್ಕಂಥ ಭಾಳಷ್ಟು ಕುತೂಹಲ ಇತ್ತು. ಆಮೇಲೆ ಅವರು ಜ್ಞಾನ ಜ್ಞಾನ ತಿಳ್ಕೊಂಡ್ರು, ಬಂದರು. ಪ್ರಾರಂಭದಲ್ಲಿ ಅವರ ತಂಗಿ ಅಂತ ಹೇಳ್ತಿದ್ರು. ನಂತರ ಪದ್ಮಾಕವರ ಅಣ್ಣ ಅಂತ ಹಿಂದೆ ಹೇಳಿಸ್ಕೊಳ್ಳುವಂಥ ಅಷ್ಟು ಖುಷಿ ಖುಷಿಯಿಂದ ಸೇವೆ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಇಳಿಸ್ತೈತೆ ಅನ್ನೋ ಒಂದು ಛಾಪ ಮೂಡಿಸಿದರು ಅಂತ ನನಗೂ ಅನಿಸ್ತದೆ. ಪರಿವಾರದಲ್ಲಿ ನಾನು ನೋಡಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು ಅನ್ನುವಂಥ ಭಾವ ಇರ್ತದೆ. ಇವರು ಲೌಕಿಕ ಅಲೌಕಿಕ, ಇವರು ಜ್ಞಾನ ತಿಳ್ಕೊಂಡವರು ತಿಳ್ಕೊಂಡಿಲ್ಲ, ಆ ಮಾತು ಇರ್ತಿರ್ಲಿಲ್ಲ.
ಅಸಂಖ್ಯಾತ ಆತ್ಮಗಳು ಇಂದಿಗೂ ಕೂಡ ಅವರಲ್ಲಿರುವಂತಹ ವಿಶೇಷತೆಯನ್ನು ಸದಾಕಾಲ ನೆನಪು ಮಾಡುತ್ತಾರೆ.
ಯಾವಾಗಲೇ ಮನೆಗೆ ಬಂದರು ಎಲ್ಲರನ್ನೂ ಸಹ ಒಂದು ಐದು ಜನ ಸಹೋದರರು, ಒಬ್ಬರೇ ಸಿಸ್ಟರ್ ಇದ್ದರು.
ಪದ್ಮಾ ಅಕ್ಕನವರಲ್ಲಿ ಇನ್ನೊಂದು ವಿಶೇಷವಾಗಿರುವಂತಹ ಕ್ವಾಲಿಟಿ ಅಂತಂದರೆ, ಪರಮಾತ್ಮನು ಈ ಆತ್ಮನ ಉನ್ನತಿಗಾಗಿ, ಆತ್ಮನ ಕಲ್ಯಾಣಕ್ಕಾಗಿ, ಆತ್ಮನ ಅಭಿವೃದ್ಧಿಗಾಗಿ, ಆತ್ಮನ ಪರಿವರ್ತನೆಗಾಗಿ ಪ್ರತಿನಿತ್ಯವೂ ಜ್ಞಾನದ ಊಟವನ್ನು ಪರಮಾತ್ಮನು ಹಾಕ್ತಾನೇ ಇದ್ದಾರೆ.
ಐದು ಜನ ಸಹೋದರನ ಒತ್ತಡೆ ಕೂಡಿಸಿ ಅವ್ರಿಗೇನಾದ್ರೆ ಉಡುಗೊರೆ ತಂದು ಅಥವಾ ಏನಾದರೂ ತಂದು ಎಲ್ಲರಿಗೂ ಸಣ್ಣ ಪುಟ್ಟ ಅಣ್ಣ ತಮ್ಮಂದ್ರದ್ದು ಇರ್ತದೆ, ಅವನ್ನೆಲ್ಲವನ್ನೂ ಹೋಗಲಾಡಿಸಿ ಒಟ್ಟುಗೂಡಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿ ಭಾಳ ಕೆಲಸ ಮಾಡ್ತು. ಮತ್ತು ನಾನು ಅವ್ರ ಜೊತೆ ಎಲ್ಲರ ಎಲ್ಲರ ಸೇವಾ ಕೇಂದ್ರಕ್ಕೆ ಹೋಗ್ತಿದ್ದೆ, ಬೇರೆ ಬೇರೆ ಸೇವಾ ಕೇಂದ್ರದಲ್ಲಿ ಹೋಗುವಾಗ ನನಗೊಂದು ಪ್ರಸಂಗ ಬರ್ತಿತ್ತು, ಕೇಳ್ತಿದ್ದೆ ನಾನು.
ಅಕ್ಕನವರು ತಮ್ಮ ಸಂಪರ್ಕದಲ್ಲಿ ಬರುವಂತಹ ಎಲ್ಲ ಕನ್ಯೆಯರಿಗೆ, ಕುಮಾರರಿಗೆ, ಮಾತೆಯರಿಗೆ, ಸಹೋದರರಿಗೆ ಸರ್ವರಿಗೂ ಸಮಾನ ಭಾವನೆಯಿಂದ ನೋಡ್ತಾ ಎಲ್ಲರನ್ನೂ ತಮ್ಮ ಪ್ರೀತಿ ಸ್ನೇಹದ ಅಪ್ಪುಗೆಯಲ್ಲಿ ಅಪ್ಪಿಕೊಳ್ತಾ ಇದ್ದರು.
ಅವರು ಅಲ್ಲಿರುವ ಅಕ್ಕಂದರಿಗೆ, ಕೆಲವು ಅಕ್ಕಂದರಿಗೆ ಕೇಳ್ತಿದ್ರು, ನಿಮ್ಮ ಸೆಂಟ್ರದಲ್ಲಿ ಏನಿದೆ ಎಲ್ಲ ಹಿಂಗೆ ಕೇಳ್ತಿದ್ರು. ಏನಾದರೂ ಸ್ವಲ್ಪ ಕೊರತೆ ಇದೆ ಅಂದ್ರೆ ತಕ್ಷಣವೇ ನನಗೂ ಹೇಳ್ತಿದ್ರು. ಮತ್ತು ತಾವೂ ಸಹ ಮುಂದೆ ಆಗಿ ಸೇವೆ ಮಾಡಬೇಕು.
ಅನೇಕ ಎಲ್ಲ ರೂಪದ ಆತ್ಮಗಳಿಗೂ ಯಾವುದೇ ಭೇದ ಭಾವ ಇಲ್ಲದೆ, ಹಿರಿಯ ಕಿರಿಯ, ಶ್ರೀಮಂತ ಬಡವ, ಯಾವುದೂ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಪ್ರೀತಿ, ಸ್ನೇಹ, ಅನುಕಂಪ, ದಯೆ, ಕರುಣೆ ಎಲ್ಲ ರೂಪದಿಂದಲೂ ಯಾವ ರೂಪದ ಹಸಿವೆಯಿಂದ ಬಂದಿದ್ದಾರೋ ಆ ಆತ್ಮಗಳನ್ನು ಆ ಇಚ್ಛೆಗಳ ರೂಪಿ ಹಸಿವನ್ನು ತಣಿಸಿ ಕಳಿಸ್ತಾ ಇದ್ರು.
ಯಾವ ಕೊರತೆ ಇದೆಯೋ ಅವರಿಗೆ ಆ ಕೊರತೆ ನೀಗಿಸುವುದಕ್ಕೆ ನಮ್ಮ ಸೆಂಟರ್ ನಮ್ಮದು ಅಂತಕ್ಕಂಥ ಮನೋಭಾವ ಅವರಲ್ಲಿತ್ತು. ಅದು ದೊಡ್ಡ ಗುಣನೇ. ಮತ್ತು ಯಾರನ್ನೂ ಸಹ ಮನಸ್ಸಿನಲ್ಲಿ ಹಿಡಿಬಾರ್ದು. ನಾವೆಲ್ಲರೂ ರಾಜ ಮಹಾರಾಜರಾಗಬೇಕು ಹೊಂಟಿದ್ದೀವಿ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ತಿರಸ್ಕಾರದ ಮನೋಭಾವ ಒಬ್ಬ ವ್ಯಕ್ತಿಯಲ್ಲಿಯೂ ಸಹ ಇರಬಾರ್ದು. ಆಗಲೇ ನಾನು ರಾಜ ಆಗ್ತೀನಿ. ಇದನ್ನು ಚರ್ಚೆ ಮಾಡ್ತಿದ್ದೀವಿ. ಆಗ ಅವರಿಗೂ ಭಾಳ ಖುಷಿ ಖುಷಿಯಿಂದ ಎಲ್ಲರನ್ನೂ ಪ್ರೀತಿ ಮಾಡುವಂಥ ಮನೋಭಾವ ಇತ್ತು ಅಂತ ಇಷ್ಟಕ್ಕೆ ಹೇಳಿ ನನ್ನ ಎರಡು ಮಾತುಗಳನ್ನು.
ಜೊತೆ ಜೊತೆಗೆ ಕೇವಲ ಈ ದೇಹಕ್ಕೆ ಮನಸ್ಸಿನ ಊಟ ಅಷ್ಟೇ ಅಲ್ಲದೆ ದೇಹದ ಊಟನೂ ಕೂಡ ಎಲ್ಲರಿಗೂ ಕೊಡ್ತಾಯಿದ್ರು.
ಅನ್ನುವಂಥದ್ದಿತ್ತು.
ಬ್ರಹ್ಮ ಭೋಜನ ಅಂತಂದರೆ ಬಹಳಷ್ಟು ಸಂತೋಷ ಆಗ್ತಿತ್ತು.
ನಾ ಏನು ಬಂದರೂ ಅವ್ರು ಹೆದರ್ತಾ ಇರಲಿಲ್ಲ.
ಎಲ್ಲ ಆತ್ಮಗಳಿಗೆ, ಎಲ್ಲ ಸಹೋದರ ಸಹೋದರಿಯರಿಗೆ ಅಡಿಗೆ ಮಾಡಿ ಊಟ ಬಡಿಸ್ಬೇಕು, ಉಣಿಸ್ಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನುವಂತಹ ಭಾವನೆ ಅವರಿಗೆ ಇತ್ತು.
ಮತ್ತು ಅವರಲ್ಲಿ ಸಹನೆ ಮಾಡಿಕೊಳ್ಳುವಂಥ ಶಕ್ತಿನೂ ಇತ್ತು. ಶರೀರಕ್ಕಷ್ಟೆಲ್ಲ ತೊಂದರೆ ಇದ್ದರೂ ಸಹ ಹಾ ನಾವು ಭೇಟಿ ಮಾಡಕ್ಕೆ ಬಂದಾಗ ಭಾಳಷ್ಟು ಅವರು ಖುಷಿಯಿಂದ ನಗ್ತಾನೆ ಮಾತಾಡ್ತಾ ಇದ್ರು.
ಯಾರೇ ಬರಲಿ ಅವರಿಗೆ ಚೆನ್ನಾಗಿ ಊಟ ಮಾಡಿಸಿ ಕಳಿಸ್ಬೇಕು ಅನ್ನುವಂತಹ ಭಾವನೆ ಅವರಲ್ಲಿ ಇತ್ತು.
ನನಗೆ ಭಾಳ ತ್ರಾಸ ಆಗ್ತಾ ಇದೆ, ನನಗೆ ತೊಂದರೆ ಇದೆ ಅಂತ ಎಂದೂ ಅವ್ರ ಬಾಯಿಯಿಂದ ಬರಲಿಲ್ಲ.
ಇವತ್ತಿಗೂ ಕೂಡ ಅವರಲ್ಲಿರುವಂತಹ ತಾಯ್ತನ, ಸಹೋದರಿತನ ಎಲ್ಲರೂ ನೆನಪು ಮಾಡ್ತಾರೆ.
ನಾ ಬಾಬಾನ ನೆನಪು ಮಾಡ್ತಾ ಇದ್ರು ಅವರು. ಮತ್ತು ಅವರಿಗೆ ಸೇವಾ ಅಂದರೆ ಭಾಳಷ್ಟು ಉಮಂಗ ಉತ್ಸಾಹ ಇರ್ತಿತ್ತು.
ತಮ್ಮ ಜೊತೆಗಿರುವಂತಹ ಎಲ್ಲ ಸಹೋದರಿಯರಿಗೂ ಕೂಡ ಒಬ್ಬ ಸಹೋದರಿಯಾಗಿ ಧೈರ್ಯವನ್ನು ತುಂಬಿ ಒಂದು ಮಾತು ಹೇಳ್ತಾ ಇದ್ದರು, ಲುಕ್ಸಾನದಲ್ಲಿಯೂ ಕೂಡ ಲಾಭದ ಅನುಭವವನ್ನು ಮಾಡ್ತಾ ಇರಬೇಕು.
ಒಂದು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ನಾ ಭಾಳಷ್ಟು ಖುಷಿಯಿಂದ ಹುರುಪಿನಿಂದ ಸೇವೆಯನ್ನು ಮಾಡ್ತಾಯಿದ್ರು. ಅವರಿಗೆ ಮಾಡಿ ತೋರಿಸ್ಬೇಕನ್ನುವಂಥದ್ದು ಭಾಳಷ್ಟು ಛಲ ಇತ್ತು.
ಎಂತಹ ಪರಿಸ್ಥಿತಿ, ಎಂಥದೇ ಏರುಪೇರುಗಳು ಬಂದ್ರೂ ಕೂಡ ಎದೆಗುಂದದೆ ಮುನ್ನುಗ್ಗಿ ಧೈರ್ಯದಿಂದ ಎದುರಿಸಿ ಪಾಸ್ ಮಾಡಬೇಕು.
ನಾ ಯಾವುದರಲ್ಲಿ ನಾ ಹಿಂದುಳಿಬಾರದು, ನಾ ಎಲ್ಲದರಲ್ಲಿ ಸೇವಾದಲ್ಲಿ ನಾ ಮುಂದೆ ಬರಬೇಕು, ನಾ ಬಾಬಾನನ್ನ ಪ್ರತ್ಯಕ್ಷ ಮಾಡ್ಬೇಕನ್ನುವಂಥ ಸಂಕಲ್ಪನೆ ಅವ್ರದ್ದಿತ್ತು.
ನಮ್ಮ ಜೊತೆಗೆ ಯಾರಿದ್ದಾರೆ, ಸರ್ವಶಕ್ತಿವಂತ ಪರಮಾತ್ಮ ನಮ್ಮ ಜೊತೆಗಿದ್ದಾರೆ ಅನ್ನುವಂತಹ ಅನುಭವದ ಮಾತನ್ನು ತಿಳಿಸಿ ಎಲ್ಲರನ್ನು ಮುನ್ನಡೆಸ್ತಾ ಇದ್ದರು.
ಹಾಗೆ ಅದೇ ರೀತಿ ಅವರು ಸೇವೆಯನ್ನು ಮಾಡಿ ಭಾಳಷ್ಟು ಇಲ್ಲಿ ಸೇವೆಯನ್ನು ವೃದ್ಧಿ ಮಾಡಿ ಮತ್ತೆ ಮುಂದೆ ಸೇವೆ ಮಾಡೋದಕ್ಕಾಗಿ ಹೋಗಿದ್ದಾರೆ.
ಸದಾ ರಮಣೀಕತೆಯಿಂದ ಇರ್ತಾಯಿದ್ರು. ಸದಾ ಖುಷಿ ಖುಷಿಯಿಂದ ನಗ್ನಗ್ತಾ ಅನೇಕ ಮಾತುಗಳನ್ನು ಹೇಳ್ತಾ ನಗಿಸ್ತಾ, ತಾವೂ ನಗುತ್ತಾ ಎಲ್ಲರನ್ನೂ ನಗಿಸ್ತಾ ಇರ್ತಾಯಿದ್ರು.
ಅವರಿಗೆ ನಾ ಪುಷ್ಪಾಂಜಲಿಯನ್ನು ಅರ್ಪಿಸ್ತಾ ಇದ್ದೀನಿ. ಓಂ ಶಾಂತಿ.
ಎಂತಹ ಅನಾರೋಗ್ಯದ ಪರಿಸ್ಥಿತಿ ಇದ್ರೂ ಕೂಡ ಒಂದು ದಿನವೂ ಕೂಡ ಅದರ ಒಂದು
ಓಂ ಶಾಂತಿ ಓಂ ಶಾಂತಿ.
ಕಷ್ಟದ ಅನುಭವವನ್ನು ಅವರು ಶಬ್ದಗಳಲ್ಲಿ, ಮನಸ್ಸಿನಿಂದನೂ ಕೂಡ ಯಾರಿಗೂ ಹೇಳ್ತಾ ಇರಲಿಲ್ಲ.
ಇವತ್ತು ಹಿರಿಯ ಸಹೋದರಿ ಪದ್ಮಾ ಅಕ್ಕನವರ ಸ್ಮೃತಿ ದಿವಸ.
ಇದು ವಿಶೇಷವಾದಂತಹ ಕ್ವಾಲಿಟಿ ಅವರಲ್ಲಿ ಕಾಣ್ತಾ ಇರುವಂಥದ್ದು. ಸದಾ ನಗನಗುತ್ತಾ ಖುಷಿಯಿಂದ, ಎಷ್ಟೇ ಶರೀರ ಕೃಶ ಆದರೂ ಕೂಡ ಅವರು ಉಮಂಗ್ ಉತ್ಸಾಹದಿಂದನೇ ಇರ್ತಾಯಿದ್ರು, ಮುಗುಳ್ನಗ್ತಾನೇ ಇರ್ತಾಯಿದ್ರು.
ಅವರನ್ನು ಸ್ಮೃತಿ ಮಾಡ್ಕೊಳ್ಳೋದಂದರೆ ಅವರಲ್ಲಿ ಒಂದೇನು ಹುರುಪು, ಹುಮ್ಮಸ್ಸು ಅಷ್ಟೇ ಅಲ್ಲ, ಕೊನೆಯ ಮಾತು ಅವರಲ್ಲಿ ಪ್ರತಿಯೊಂದು ಮಾತು ಮೀರಾಕೋರು ಹೇಳ್ದಾಗೆ ಎಲ್ಲದರಲ್ಲೂ ಧೈರ್ಯದಿಂದ ಮುನ್ನುಗ್ಗುವಂಥದ್ದೊಂದು ಶಕ್ತಿ ಅವರಲ್ಲಿ ಇತ್ತು.
ಎಲ್ಲರಿಗೂ ಒಂದು ಮಾರ್ಗದರ್ಶಿಯಾದರು.
ಏನಾದರೂ ಮಾಡಬೇಕು ಮಾಡಬೇಕು, ಎಲ್ಲಿ ಏನೇನು ಬೇರೆ ಯಾವುದೋ ಫೋನಲ್ಲಿ ಏನೇ ಮಾಡಿದ್ರು ನಮ್ಮಲ್ಲಿ ಅದಾಗಬೇಕಲ್ಲ ಅಂತ ಕಾರ್ಯ ಮಾಡಲಿಕ್ಕೆ ತಯಾರಾಗಿದ್ದರು ಅವರು.
ಅಕ್ಕನವರಲ್ಲಿ ಸಂಘಟನೆಯ ಶಕ್ತಿ, ನೇತೃತ್ವದ ಶಕ್ತಿ, ಸಹಯೋಗದ ಶಕ್ತಿ, ಸರ್ವಸ್ವವನ್ನು ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ, ಸರ್ವರನ್ನು ಜೊತೆಗೆ ಕರೆದುಕೊಂಡು ಕರೆದುಕೊಂಡು ಮುಂದೆ ಹೋಗುವಂತಹ ಶಕ್ತಿ, ಈ ಎಲ್ಲ ವಿಶೇಷತೆಗಳು ಇರೋ ಕಾರಣದಿಂದ ಅವರು ಒಂದು ಉನ್ನತ ಅವಸ್ಥೆಯನ್ನು ತಲುಪಿದರು.
ಅಕ್ಕರ ಹತ್ರ ಬಂದು ಕೇಳೋದು ಮತ್ತೆಲ್ಲ ಮುಂದುವರ್ಸೋದು, ಆ ಕಾರ್ಯ ಮಾಡ್ತಾಯಿದ್ರು. ಇನ್ನೂ ಏನೇನು ಮಾಡಬೇಕಂತಿತ್ತೋ ಗೊತ್ತಿಲ್ಲ. ಅದರ ಡ್ರಾಮಾನುಸಾರ ಅವರ ಆಯುಷ್ಯ ಅಷ್ಟೇ ಇತ್ತೇನೋ, ಇನ್ನೂ ಇರಬೇಕಾಗಿತ್ತು. ಗಟ್ಟಿಮುಟ್ಟಾಗಿದ್ದರು, ಏನೋ ರೋಗಗಳಿದ್ದರು.
ಎಂತಹ ದುಃಖ ಅಶಾಂತಿಯಿಂದ ಬಂದಿರುವಂತಹ ಮಾತೆಯರಿಗೆ ಸಾಂತ್ವನ ಹೇಳಿ, ಬುದ್ಧಿವಾದವನ್ನು ತಿಳಿಸಿ, ಗೃಹಸ್ಥದಲ್ಲಿದ್ದೂ ಕೂಡ ಹೇಗೆ ಇರಬೇಕು ಅನ್ನುವಂಥ ತಿಳುವಳಿಕೆಯನ್ನು ಕೊಟ್ಟು ಆ ಅಶಾಂತ ಅತೃಪ್ತ ಆತ್ಮಗಳಿಗೆ ತೃಪ್ತರನ್ನಾಗಿ ಮಾಡಿ ಮನೆಗೆ ಕಳಿಸ್ತಾ ಇದ್ದರು.
ಇರಬೇಕಾಗಿತ್ತಲ್ಲ ಅಂತ ಒಮ್ಮೊಮ್ಮೆ ಸಂಕಲ್ಪ ಬರ್ತದೆ. ಡ್ರಾಮಾ ಅವತಾರ ಅಷ್ಟ ಇತ್ತು. ಏನು ಮಾಡಬೇಕು, ಸಾಧಿಸಬೇಕು, ಅದನ್ನು ಮಾಡಿ ತೋರಿಸಿ ಮುಂದಿನಂತ ಮಾಲಿಗೆ ನಮ್ಮ ಸಹೋದರಿ ನಾಗರತ್ನ ಕಡೆ ಒಪ್ಪಿಸ್ಕೊಟ್ಟು ಹೋಗಿದ್ದಾರೆ. ಅದನ್ನು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾನು ವ್ಯಕ್ತಿಗತವಾಗಿ ತುಂಬ ಹೃದಯದ ಶ್ರದ್ಧಾಂಜಲಿ, ಪುಷ್ಪಾಂಜಲಿಯನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೇನೆ.
ಇವತ್ತಿನ ಜಗತ್ತಿನಲ್ಲಿ ಎಷ್ಟೆಲ್ಲ ದುಃಖ ನೋವಿನ ಅನುಭವ ಮಾಡ್ತಾ ಇರುವಂತಹ
ಓಂ.
ಅಂದ್ರು ಅಂಥ ವಿಶೇಷ ಆತ್ಮ ಅವತ್ತಿ ಇವತ್ತಿನ ದಿವಸ ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ.
ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಇಲ್ಲಿಯವರೆಗೆ ಭಗವಂತನ ಮನೆಯಲ್ಲಿ ನಾವು ಇಲ್ಲಿಯೇ ಇರ್ತೀವಿ, ಮನೆಗೇನೆ ಹೋಗೋದಿಲ್ಲ ಅನ್ನುವಂತಹ ಒಂದು ತ್ಯಾಗದ ಮನೋಭಾವನೆಯಿಂದ, ತಿರಸ್ಕಾರದ ಮನೋಭಾವನೆಯಿಂದ ಬಂದಿರುವಂಥವರಿಗೆ ಬುದ್ಧಿವಾದವನ್ನು ಹೇಳಿ, ತಿಳುವಳಿಕೆ ಹೇಳಿ, ಗೃಹಸ್ಥ ಜೀವನದಲ್ಲಿ ಇದ್ದೂ ಕೂಡ ಹೇಗೆ ನಾವು ಪರಮಾತ್ಮನ ನೆನಪು ಮಾಡಬೇಕು ಅನ್ನುವಂಥ ತಿಳುವಳಿಕೆಯನ್ನು ಹೇಳಿ ಕಳಿಸ್ತಾ ಇದ್ದರು.
ಅವ್ರು ಎಲ್ಲೇ ಇದ್ರೂ ಸೇವೆಗಾಗಿನೇ ಹೋಗಿದ್ದಾರೆ. ಬಾಬಾ ಅವ್ರನ್ನ ಮತ್ತೆ ಸೇವೆಗಾಗಿನೇ ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಅವರಿಂದ ವಿಶೇಷ ಸೇವೆನೇ ಆಗ್ತಾ ಇದೆ. ಅದಕ್ಕಾಗಿ ನಾನು ಇವತ್ತು ಅವರ ಒಂದು ವಿಶೇಷ ಸ್ಮೃತಿಯ ದಿನದಂದು ಅಕ್ಕೋರು ಹೇಳಿದಂಗೆ ಈಗ ನಾವು ಶ್ರದ್ಧಾಂಜಲಿ ಹೇಳೋದು ನಮಗೂ ತಪ್ಪು ಅನಿಸ್ತದೆ. ಯಾಕಂದ್ರೆ ಆತ್ಮ ಮತ್ತೆ ಜನ್ಮ ತಗೊಂಡು ನಮ್ಗೆ ಗೊತ್ತಿದೆ, ಜಗತ್ತಿನವ್ರಿಗೆ ಗೊತ್ತಿರೋದಿಲ್ಲ, ಅವ್ರು ನಮ್ಗೆ ಹೇಳ್ತಾರೆ, ನಮ್ಗೆ ಗೊತ್ತಿದೆ ಅಲ್ಲ. ಜ್ಞಾನದ ರಹಸ್ಯ ಕರ್ಮದ ಗುಹ್ಯ ಗತಿ.
ಅಂತಹ ಆತ್ಮಗಳ ಪ್ರತಿಯಾಗಿ ಅನುಕಂಪ, ಸಹಾನುಭೂತಿ, ದಯೆ, ಕರುಣೆಯನ್ನು ತೋರಿಸಿ ಆ ಆತ್ಮಗಳಿಗೆ ಮತ್ತೆ ಮತ್ತೆ ಮಾತಾಡಿಸಿ ಪ್ರೀತಿ ಸ್ನೇಹವನ್ನು ಕೊಟ್ಟು ಅವರು ತಮ್ಮ ಜೀವನದಲ್ಲಿ ಖುಷಿಯಿಂದ ಪ್ರೀತಿಯಿಂದ ಮುಂದುವರಿತಾ ಇರಲು ಅವರು ಒಂದು ಪ್ರೇರಣೆ ಆಗ್ತಾಯಿದ್ರು.
ಅವ್ರಿಗೆ ಇವತ್ತಿನ ದಿನ ನೆನಪು ಬರ್ತಿರ್ಬೇಕು ಆತ್ಮಕ್ಕೆ, ಆದ್ರೆ ಗೊತ್ತಿರೋದಿಲ್ಲ ಅಷ್ಟೇ. ಅದಕ್ಕೆ ನಾವು ಅವರಿಗೆ ಒಂದು ಶುಭಾಶಯಗಳನ್ನು ಕೊಡೋಣ. ಇನ್ನೂ ಬಾಬಾ ಅವರಿಂದ ಒಳ್ಳೆಯ ಒಂದು ಸೇವೆ ಮಾಡಿಸ್ಲಿ, ಇನ್ನೂ ವಿಶೇಷ ಅವರಿಂದ ಬಹಳಷ್ಟು ಮಹಾನ್ ಕಾರ್ಯಗಳಾಗಲಿ ಅಂತ ಹೇಳಿ ನಾನು ಅವ್ರ ಬಗ್ಗೆ ಬಯಸಿ ಅವ್ರಿಗೆ ಇನ್ನೂ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ಎಲ್ಲರೂ ಹೇಳಿದಾಗೆ ಪದ್ಮಾ ಅಕ್ಕೋರಲ್ಲಿ ಬಹಳಷ್ಟು ಧೈರ್ಯ ಇತ್ತು.
ತ್ಯಾಗ, ತಪಸ್ಸು, ಸೇವೆಯೇ ತಮ್ಮ ಜೀವನದ ಉಸಿರನ್ನಾಗಿಸಿಕೊಂಡಿದ್ದರು.
ಯಾವುದೇ ಒಂದು ಮೀಟಿಂಗ್ದಲ್ಲಿ ಏನಾದರೂ ಸೇವೆ ಸಮಾಚಾರ ಅಕ್ಕೋರು ಹೇಳಿದ್ರ ಅದನ್ನು ಮಾಡಿ ತೋರಿಸ್ತಕ್ಕಂಥ ಧೈರ್ಯ ಪದ್ಮಾ ಅಕ್ಕೋರಲ್ಲಿ ನಾವು ಕಾಣ್ತಾ ಇದ್ವಿ.
ನಿತ್ಯದ ಜೀವನದಲ್ಲಿ, ಈಶ್ವರೀಯ ಜೀವನದಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ನಲವತ್ತು ವರ್ಷಗಳಿಂದ, ನಲವತ್ತೈದು ವರ್ಷಗಳಿಂದ ತಮ್ಮ ಜೀವನವನ್ನು ಈಶ್ವರೀಯ ಸೇವೆಯಲ್ಲಿ ಮುಡುಪಾಗಿಟ್ಟರು.
ಇದೇನ್ ಅಸಾಧ್ಯ ಅನ್ನುವಂಥದ್ದು ಇಲ್ರ ಅಕ್ಕೋರು, ನಾವು ಮಾಡೋಣ ಅನ್ನುವಂಥದ್ದು ಒಂದು ಹಿಮ್ಮತ್ ಅನ್ನುವಂಥದ್ದು ಅವರಲ್ಲಿ ಬಹಳ ಇತ್ತು. ಭಾಷಾ ಪ್ರಾಬ್ಲಮ್ ಇದ್ರೂ ಸಹಿತ ಆ ರೀತಿ ನಮ್ಗೆ ಅನ್ನಿಸ್ತಿರ್ಲಿಲ್ಲ ಅವ್ರ ಭಾಷಾ ಬರಂಗಿಲ್ಲ ಹಿಂದಿ ಅಂತೇಳಿ.
ತಮ್ಮ ತನು, ಮನ, ಧನ, ಸಮಯ, ಸಂಕಲ್ಪ ಎಲ್ಲವನ್ನು ಈಶ್ವರೀಯ ಸೇವೆಯಲ್ಲಿ ಉಸಿರನ್ನಾಗಿಸಿಕೊಂಡರು.
ಒಟ್ಟಾರೆ ಅದನ್ನು ಹೇಗಾದ್ರು ಮಾಡಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು.
ನಮ್ಮ ಅನೇಕ ಆತ್ಮಗಳಿಗೆ ಮಾದರಿಯಾಗಿ, ಮಾರ್ಗದರ್ಶಿಯಾಗಿ ದಾರಿಯನ್ನು ತೋರಿಸಿದರು.
ಅಷ್ಟು ಅವರಲ್ಲಿ ಧೈರ್ಯ ಅನ್ನುವಂಥದ್ದು ಪದ್ಮಾ ಅಕ್ಕೋರಲ್ಲಿ ನಾವು ಕಂಡಿದ್ದೀವಿ. ಒಂದ್ಸಲ ಯಾವಾಗ ಮೂವತ್ತು ವರ್ಷದಿಂದ ಮೂವತ್ತು ವರ್ಷ ಮತ್ತು ನಲವತ್ತು ವರ್ಷದ ಅಕ್ಕಂದ್ರದೆಲ್ಲ ಸನ್ಮಾನ ಕಾರ್ಯಕ್ರಮ ಇತ್ತು ಮೌಂಟ್ ಅಬುದಲ್ಲಿ.
ಅವರು ನಡೆದು ಹೋದಂತಹ ದಾರಿಯಲ್ಲಿಯೇ ನಾವು ನಡೆಯುವುದಕ್ಕಾಗಿ ಎಷ್ಟು ಸಹಜ ಎನ್ನುವುದನ್ನು ತೋರಿಸಿಕೊಟ್ಟರು.
ಆ ಸಮಯದಲ್ಲಿ ಎಲ್ಲ ಅಕ್ಕಂದ್ರದ್ದು ರಿಸರ್ವೇಶನ್ ಆಗಿತ್ತು, ನಾವು ಒಬ್ಬರೇ ಉಳ್ಕೊಂಡಿದ್ವಿ.
ಪರಮಾತ್ಮನೇ ನಮ್ಮೆಲ್ಲರ ಜೊತೆಗಿದ್ದಾರೆ, ಪರಮಾತ್ಮನೇ ನಮ್ಮನ್ನು ನಡೆಸ್ಕೊಂಡು ಹೋಗುವಂಥವರು, ಪರಮಾತ್ಮನೇ ನಮ್ಮಿಂದ ಸೇವೆಯನ್ನು ತೆಗೆದುಕೊಳ್ಳುವಂಥವರು, ಪರಮಾತ್ಮನೇ ನಮ್ಮಿಂದ ಸೇವೆಯನ್ನು ಮಾಡಿಸುವಂಥವರು ಅನ್ನುವಂತಹ ನಿಶ್ಚಯ ತಮ್ಮಲ್ಲಿಯೂ ಇತ್ತು, ನಮ್ಮಲ್ಲಿಯೂ ಆ ನಿಶ್ಚಯದ ಭಾವನೆಯನ್ನು ತುಂಬ್ತಾ ಇದ್ದರು.
ಅವಾಗ ಪದ್ಮಾ ಅಕ್ಕೋರ್ದು ನೆನಪು ಬಂತು, ಇಬ್ರು ಕೂಡ್ಕೊಂಡು ನಾವು ಸಹ ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗೋಣ, ಯಾಕಂದ್ರೆ ನಾವು ರಿಸರ್ವೇಶನ್ ಆಗಿಲ್ಲ, ಹೆಂಗ್ ಮಾಡೋಣ ಅಂತ ಕೇಳಿದ್ರೆ ಇಷ್ಟವರು ಧೈರ್ಯವನ್ನು ಕೊಟ್ರು. ಇದು ಯಾವುದೂ ಅಸಾಧ್ಯ ಇಲ್ರಕ್ಕೋರ, ನಾವು ಅವಶ್ಯವಾಗಿ ಇಬ್ರು ಸೇರ್ಬಿಟ್ಟು ನಾವು ಕಾರ್ಯಕ್ರಮಕ್ಕೆ ಹೋಗೋಣ, ಮತ್ತೆ ಅಲ್ಲಿ ನಾವು ಏನ್ ಗಿಫ್ಟ್ ಕೊಡೋಣ ಅಂತ ಸಂಕಲ್ಪ ಮಾಡಿದ್ರು.
ಈಶ್ವರೀಯ ವಿಶ್ವವಿದ್ಯಾಲಯದ ನಾಲ್ಕು ವಿಷಯಗಳಾದ ಜ್ಞಾನ, ಯೋಗ, ಧಾರಣೆ, ಸೇವೆ ನಾಲ್ಕು ವಿಷಯಗಳಲ್ಲಿ ಸಮನಾಗಿ ಅಭ್ಯಾಸಿಯಾಗಿದ್ದರು.
ಅದನ್ನೇನು ವಿಚಾರ ಮಾಡಬೇಡ್ರಿ, ನಾವು ಸೊಲ್ಲಾಪುರಕ್ಕೆಲ್ಲ ಹೇಳ್ಬಿಟ್ಟು ಚಾದರ ಬೆಡ್ಶೀಟ್ಗಳು ತಗೊಂಡು ನಲ್ವತ್ತು ಐಟಮ್ಗಳು, ನಲ್ವತ್ತು ಪ್ರಕಾರದ ಐಟಮ್ಗಳನ್ನೆಲ್ಲ ವ್ಯವಸ್ಥೆ ನನಗೂ ಮತ್ತು ತಮಗೂ ಎಲ್ಲ ಆರ್ಡರ್ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಇಬ್ಬರಿಗೂ ಸಹ ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹಾಗೂ ಸರ್ವರಿಗೂ ಈ ನಾಲ್ಕು ವಿಷಯಗಳನ್ನು ತಮ್ಮ ಜೀವನದಲ್ಲಿ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವಂತಹ ಶಿಕ್ಷಣವನ್ನು ಕೊಡ್ತಾಯಿದ್ರು.
ಅಂದ್ರೆ ನಾವು ಅಸಾಧ್ಯ
ಅವ್ರ ಜೀವನದಲ್ಲಿ ನಾವು ಕಂಡಿಲ್ಲ.
ಸರಳ ಜೀವನ ಉನ್ನತ ವಿಚಾರ ಎಂಬಂತೆ ಸಾಧಾರಣ ಜೀವನ ಹಾಗೂ ಉನ್ನತ ವಿಚಾರಗಳೊಂದಿಗೆ ತಮ್ಮ ನಿತ್ಯದ ಜೀವನವನ್ನು ಸಾಗಿಸ್ತಾ ಇದ್ದರು.
ಹೇಳ್ತೀವಿ, ಉಸಿರು ಹೋಗ್ಯದ ಹೆಸರು ಅಮರವಾಗ್ಯದ. ಪದ್ಮಾಕೋರ್ ಮಾಡಿರ್ತಕ್ಕಂಥ ಸಾಧನೆಗಳನ್ನ ನಾವು ಕಂಡಾಗ ಇಲ್ಲಿ ಎಷ್ಟೊಂದು ಜನ ಬಾಬನ ಮಕ್ಕಳು ಇಲ್ಲಿ ಸೇರಿದಾರಂತಂದ್ರ ಅದ್ರ ಮೇಲೇನೆ ನಾವು ತಿಳ್ಕೊಳ್ಬೋದು ಅವ್ರು ಮಾಡಿರ್ತಕ್ಕಂಥ ಸೇವೆ ಅಗಾಧವಾದ ಸೇವೆ.
ಅನೇಕರಿಗೆ ಈ ವಿಷಯದಲ್ಲಿ ಮಾದರಿಯಾದರು. ಎಂದೂ ಅವರು ಆಡಂಬರದ ಜೀವನಕ್ಕೆ ಮಾರು ಹೋದವರಲ್ಲ.
ಎಲ್ಲೇ ಹೋದ್ರೂ ಸಹಿತ ನನಗ ಈ ಸೇವಾ ಮಾಡಕ್ ಆಗಲ್ಲ ಅನ್ನುವಂಥ ಮಾತು ಅವ್ರ ಮುಖದಿಂದ ಬಂದಿಲ್ಲ.
ಈಶ್ವರೀಯ ವಿಶ್ವವಿದ್ಯಾಲಯದ ಸೇವೆಯಲ್ಲಿ ತಮ್ಮನ್ನು ತಾವು ಸರ್ವಸ್ವವನ್ನು ಅರ್ಪಿಸಿಕೊಂಡು ಎಂತಹ ಶ್ರೀಮಂತ ಮನೆತನದಿಂದ ಬಂದಿದ್ದರೂ ಕೂಡ ಇದು ಭಗವಂತನ ಮನೆ, ಸರ್ವ ಸರ್ವರಿಗೂ ಸರ್ವರಿಗಿಂತಲೂ ಸರ್ವಕ್ಕಿಂತಲೂ ಶ್ರೇಷ್ಠ ಅನ್ನುವಂತಹ ಅನುಭೂತಿಯನ್ನು ಮಾಡ್ತಾಯಿದ್ರು.
ಬಾಗಲಕೋಟ್ನಲ್ಲೂ ಸಹ ಬಾಬಾರವ್ರ ಮನೆ ಕಟ್ಟಲಿಕ್ಕೆ ಜಾಗ ಹುಡುಕ್ಬೇಕಾದ್ರೂ ಸಹ ಅವರಿಗೆ ಇಷ್ಟು ಈಸಿಯಾಗಿ ಜಾಗ ಸಿಗ್ತದ, ಕಟ್ಟಡ ನಾವು ಹೆಂಗ್ ಕಟ್ಸಿದೀವಿ ನಮ್ಗೆ ಗೊತ್ತೇ ಇಲ್ಲ, ಬಾಬಾರವ್ರು ಯಾವ ರೀತಿ ನನ್ನ ಕಡೆಯಿಂದ ಬಾಬಾ ಮಾಡಿಸಿದ್ರು, ನಾಗರತ್ನ ಅಕ್ಕೋರು ಪದ್ಮಾ ಅಕ್ಕೋರು ಇಬ್ಬರೂ ಸಹ ಸೇರಿ ಇಂಥ ಭವನವನ್ನು ಕಟ್ಟಬೇಕಾದ್ರ ಇದೆಲ್ಲದಕ್ಕೂ ಕಾರಣ ಬಾಬರ ಮೇಲಿರುವಂಥ ಅಗಾಧವಾದ ಪ್ರೀತಿ ಮತ್ತು ಧೈರ್ಯ.
ಎಂತಹ ಸಮಯ ಬರಲಿ, ಎಂಥ ಪರಿಸ್ಥಿತಿ ಬರಲಿ, ಏನೇ ಬಂದರೂ ಪರಮಾತ್ಮನು ನಮ್ಮನ್ನು ತನ್ನ ಕಣ್ಣ ರೆಪ್ಪೆಯ ಮೇಲೆ ಕೂರಿಸಿಕೊಂಡು ನಡೀತಾರೆ, ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನುವಂತಹ ನಿಶ್ಚಯ ಅವರಿಗೆ ಇತ್ತು.
ಹೇಳ್ತೇವಲ್ಲ, ಧೈರ್ಯ ಅನ್ನುವಂಥದ್ದೇ ಎಲ್ಲರಿಗೂ ದೊಡ್ಡ ಶಕ್ತಿ ಅದ. ಯಾವುದೂ ಅಸಾಧ್ಯ ಅನ್ನುವಂಥದ್ದು ಅವ್ರ ಮುಖದಿಂದ ಬಂದಿಲ್ಲ.
ಸದಾಕಾಲ ನಿರ್ಭಯದಿಂದ ನಿಶ್ಚಿಂತೆಯಿಂದ ಇರುವಂಥ ಸ್ವಭಾವ ಅವರದಾಗಿತ್ತು.
ಅದಕ್ಕೆ ಬಾಬಾ ಹೇಳ್ತಾರಲ್ಲ, ಹಿಮ್ಮತ್ತೆ ಬಚ್ಚೆ ಮದದೆ ಬಾಪ್ ಅಂತ. ಆ ಪದ್ಮಾಕೋರು ನಮ್ಮನ್ನು ಅಗಲಿ ಹೋಗಿದಾರೆ ಅನ್ನುವಂಥ ಮಾತಿಲ್ಲ.
ಅವರು ಭೌತಿಕವಾಗಿ ಇಂದು ನಮ್ಮ ಜೊತೆಗೆ ಇಲ್ಲವಾದರೂ ಕೂಡ ಅವರು ಮಾಡಿದ ಸೇವೆ, ಅವರು ಕೊಟ್ಟ ತಿಳುವಳಿಕೆ, ಅವರು ಕೊಟ್ಟ ಜ್ಞಾನ, ಅವರಲ್ಲಿರುವಂತಹ ಗುಣಗಳು, ಅವರಲ್ಲಿರುವಂತಹ ಶಕ್ತಿಗಳು, ಅವರಲ್ಲಿರುವಂತಹ ಉಮಂಗ ಉತ್ಸಾಹ ಅದು ಎಲ್ಲವೂ ಇವತ್ತು ನಮ್ಮೊಂದಿಗೆ ಹಸಿರು ಉಸಿರು ಆಗಿಯೇ ಇದೆ.
ಇಲ್ಲೇ ಒಂದು ವಿಶೇಷ ಸೇವೆಗಾಗಿ ಬಾಬಾರವರು ಅವ್ರನ್ನ ಕರೆದುಕೊಂಡಿದ್ದಾರೆ. ವಿಶೇಷ ಸೇವೆಯನ್ನ ನಮ್ಮೆಲ್ಲರ ಹೊತ್ತಿಗೆ ಅವರು ಸೇವೆ ಮಾಡ್ತಿದ್ದಾರೆ. ಅಂತ ಒಂದು ವಿಶೇಷ ಆತ್ಮಕ್ಕೆ ನಾನು ಅಂತಿಮ ನಮನಗಳನ್ನು ಸಲ್ಲಿಸೋಣ ಅಥವಾ ಶುಭಾಶಯಗಳನ್ನು ಹೇಳೋಣ. ಆ ವಿಶೇಷವಾಗಿ ಅಗಲ್ ಹೋದವ್ರಿಗೆ ನಾವು ಹೇಳ್ತೀವಿ ಶುಭಾಶಯ, ಒಂದು ಪುಷ್ಪಾಂಜಲಿ ಅಂತ.
ಆದ್ದರಿಂದ ಅವರು ಕೇವಲ ನಮ್ಮಿಂದ ದೇಹದ ಮೂಲಕ ಭೌತಿಕವಾಗಿ ದೂರವಾದರೆ ವಿನಃ.
ಪುಷ್ಪಾಂಜಲಿ ಅಂತ ಹೇಳದೆ ಶುಭಾಶಯಗಳನ್ನು ನಾವೆಲ್ಲರೂ ಹೇಳೋಣ. ಓಂ ಶಾಂತಿ.